Hi friends, welcome to Shanthi Kannada ವ್ಲಾಗ್ಸ್ಗೆ. ಇವತ್ತು ನಾನು ಸೋಮವಾರ ಸೋಮವಾರದ ವ್ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಅಂದರೆ ಬಾಡೂಟದ ದಿನದ್ದು ಯಾವ ಥರ ನಮ್ಮ ಕಡೆ ಸೆಲೆಬ್ರೇಷನ್ ಮಾಡ್ತಾರೆ ಅಂತ. ನಾವು ಬೆಳಗಿನ ಜಾವ ಎರಡು ಗಂಟೆಗೆ ತಂಬಿಟ್ಟು ರೆಡಿ ಮಾಡ್ಕೊಂಡು, ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಗಡಿಬಿಡಿಲಿ ಮಕ್ಕಳಿದ್ರಲ್ಲ ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ ಅದು. ಇನ್ನು ತಂಬಿಟ್ಟು ಎರಡು ಗಂಟೆಗೆ ರೆಡಿ ಮಾಡ್ಕೊಂಡು ಮತ್ತು ನಾಲ್ಕೂವರೆಗೆ ವಾದ್ಯದವರು ಬಂದರು. ಎಲ್ಲ ಮನೇಲೂ ಒಬ್ಬೊಬ್ಬರು ತಂಬಿಟ್ಟು ತ ಆರತಿ ರೆಡಿ ಮಾಡಿಕೊಂಡು ಈ ಥರ ಹೂವಿಂದೆಲ್ಲ ಡೆಕೋರೇಟ್ ಮಾಡಿಕೊಂಡು ಸಾಲಾಗಿ ಒಬ್ಬರಿಂದ ಒಬ್ಬರು ನಿಂತ್ಕೊಂಡು ಹಂಗೆ ಹೋಗ್ತಿದ್ವು. ಹಂಗೆ ಬರೋರೆಲ್ಲ ಹಂಗಂಗೆ ಮುಂದೆ ಜಾಯಿನ್ ಆಗ್ತಾರೆ ತಂಬಿಟ್ಟು ಹೊತ್ಕೊಂಡು. ಬಟ್ ಇವರು ತಂಬಿಟ್ಟು ಹೊತ್ಕೊಂಡಿರೋರೆಲ್ಲ ಸ್ವಲ್ಪ ಗ್ರ್ಯಾಂಡಾಗಿ ರೆಡಿ ಆಗ್ತಾರೆ, ಅದು ನೋಡೋಕ್ಕೆ ಚೆನ್ನಾಗಿರುತ್ತೆ.
ನೀವ್ ಯಾವತ್ತೂ ತಾನೇ ಸಪ್ರೇಟ್ ಆಗಿ.
ಹಂಗೆ ಇದು ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಹಂಗೆ ವೀಡಿಯೋ ಮಾಡ್ಕೊತಿದ್ವು, ಫೋಟೋಸ್ ತಗೊತಿದ್ವು. ನಾನು ನಮ್ಮ ಅಕ್ಕ ತಗೊಳ್ಬೇಕಾದ್ರೆ ಇವರು ನಿಂತಿದ್ರು, ಮತ್ತು ಅವ್ರನ್ನೂ ಕರ್ಕೊಂಡು ಅವ್ರನ್ನೂ ಫೋಟೋ ತೆಗಿತಿದ್ವು. ಅವರು ವೀಡಿಯೋ ಮಾಡ್ಕೊತಿದೀಯಾ ಫೋಟೋ ತೆಗಿದ್ದೀನಿ ಅಂತಂದರು. ಅದಕ್ಕೆ ನಾವು ಯೂಟ್ಯೂಬ್ ಚಾನಲ್ಗೆ ಹಾಕ್ತೀನಿ ಅಂತಂದೆ. ಹ್ಞೂ ಸರಿ ಆಯಿತು ಅಂತಂದರು. ಫುಲ್ಲು ಕತ್ತಲಾಗಿದೆ, ಬೆಳಗ್ಗೆ ನಾಲ್ಕೂವರೆ ಆಗಿರೋದ್ರಿಂದ. ಎಲ್ಲರ ಊರುಗಳಲ್ಲೂ ಮಾಡ್ತಾರೆ, ಅಂದರೆ ಅವ್ರವ್ರ ಊರಲ್ಲಿ ಅವ್ರವ್ರ ಹಬ್ಬ ಸ್ಪೆಷಲಾಗೇ ಇರುತ್ತೆ. ಇನ್ನು ಈ ಥರ ಸರ್ಕಲಲ್ಲಿ ಬಂದು ನಿಂತ್ಕೊಂಡು ಇನ್ನು ಬರೋ ಮನೆಗಳು ಇವರು ಇದ್ದರು, ಅದಕ್ಕೆ ವೆಯ್ಟ್ ಮಾಡ್ತಿದ್ವು. ಅಲ್ಲಿ ನೋಡಿ ಬರ್ತಾ ಇದ್ದಾರೆ, ಅವ್ರನ್ನೆಲ್ಲ ಕರ್ಕೊಂಡು ಮತ್ತೆ ಇವಾಗ ದೇವಸ್ಥಾನದ ಹತ್ರ ಹೋಗ್ತಿದ್ದೀವಿ. ದೇವಸ್ಥಾನದ ಹತ್ರ ರೀಚ್ ಆದವು. ಇವಾಗ ಇದನ್ನೆಲ್ಲ ತಗೋಗಿ ದೇವ್ರ ಹತ್ರ ಛಾಯೆ ಶನಿಮಾತ್ಮ ದೇವಸ್ಥಾನ ಇದೆ, ಅದ್ರ ಹಿಂದೆ ಛಾಯಾ ದೇವಮ್ಮನ ದೇವಸ್ಥಾನ ಇದೆ, ಹೆಣ್ಣು ದೇವರು. ಅದ್ರ ಹತ್ರ ಇಟ್ಬಿಟ್ಟು ಇಲ್ಲಿ ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಕೊಡ್ತಾರೆ. ಮಂಗಳಾರತಿ ಎಲ್ಲ ತಗೊಂಡು ಮತ್ತು ತಂಬಿಟ್ಟು ಮಾಡಿಟ್ಟಿರ್ತೀವಲ್ಲ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ನಮಗೆ ಕೊಡ್ತಾರೆ ಪ್ರಸಾದ ಥರ. ಇನ್ನು ತಿನ್ಕೊಂಡು ನಾವು ಇವಾಗ ಮನೆಗೆ ಹೊರಡಬೇಕು. ಮತ್ತೆ ಹುತ್ತದ ಹತ್ರ ಬಂದ್ವು ನಾವು. ಆರು ಗಂಟೆ ಆಗೋಗಿತ್ತು ಹುತ್ತದ ಹತ್ರ ಬರೋಷ್ಟೊತ್ತಿಗೆ. ಅಂದರೆ ನಮ್ಮ ಮನೆ ಮೇಲ್ಗಡೆ ರೋಡಲ್ಲಿ ಜಮೀನು ಹತ್ರ ಹೋಗಿದ್ವು, ಅಲ್ಲಿ ನಮಗೆ ಹತ್ರ ಆಗುತ್ತೆ. ಅಲ್ಲಿ ಹೋಗೋಷ್ಟೊತ್ತಿಗೆ ಆರು ಗಂಟೆ ಆಗಿತ್ತು. ಇನ್ನೇನು ಸೂರ್ಯ ಆವಾಗ ತಾನೇ ಹುಟ್ತಿತ್ತು. ಹುತ್ತದ ಹತ್ರ ಹೋದಾಗ ಸೂರ್ಯ ಹುಟ್ಟೋ ಟೈಮ್ಗೆ ಹೋಗಿ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತಂತೆ. ಇನ್ನು ಅಕ್ಕಪಕ್ಕದವರು ಹತ್ರ ಆಗೋಂಥವರೆಲ್ಲ ಇಲ್ಲೇ ಬಂದು ಪೂಜೆ ಮಾಡ್ತಿದ್ರು. ಇನ್ನು ನಾವು ಕೂಡ ಮನೇಲಿರೋರೆಲ್ಲ ಹೋಗಿ ಎಲ್ಲರೂ ಪೂಜೆ ಮಾಡ್ತಿದ್ದೀವಿ. ಕೆಲವರೆಲ್ಲ ಯುಗಾದಿ ಹಬ್ಬದಲ್ಲೇ ಆ ಹುತ್ತಕ್ಕೆ ತೆನೆ ಎರಿತಾರೆ. ನಮ್ಮ ಅತ್ತೆ ಮನೆಯ ಕಡೆ ಅಂದರೆ ಗೌರಿ ಗಣೇಶ ಹಬ್ಬಕ್ಕೆ ಹುತ್ತಕ್ಕೆ ತೆನೆ ಎರಿಯೋದು. ಇದು ನಮ್ಮ ಅಮ್ಮನ ಮನೆ ಹಬ್ಬ ಅಲ್ವಾ, ಅದಕ್ಕೆ ನಾವು ಕೂಡ ಮಾಡ್ತಿದ್ದೀವಿ. ನಮ್ಮ ಅತ್ತೆ ಮನೇಲಾದರೆ ಗೌರಿ ಗಣೇಶ ಹಬ್ಬಕ್ಕೂ ಮಾಡ್ತೀವಿ. ವರ್ಷಕ್ಕೆ ಎರಡೆರಡು ಸತಿ ನಾವು ಹುತ್ತಕ್ಕೆ ತೆನೆ ಎರಿತೀವಿ.
ಬುಬು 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 ಮಾ.
ಸೋಮವಾರ ಮಧ್ಯಾಹ್ನನೇ ಹೊರಟೆ ನಾನು ಬೆಂಗಳೂರಿಗೆ. ಇನ್ನು ನಮ್ಮ ಯಜಮಾನ್ರು ಕೂಡ ಬಂದುಬಿಟ್ಟಿದ್ರು ಭಾನುವಾರ. ಇದು ಇನ್ನು ಮಕ್ಕಳು ಕರ್ಕೊಂಡು ನಾನು ಸೋಮವಾರ ಬಂದೆ. ಅವ್ರು ನಾನ್ ವೆಜ್ ದಿನ ಇರಲಿಲ್ಲ, ಅದಕ್ಕೋಸ್ಕರ ಅವ್ರಿಗೋಸ್ಕರ ನಾನು ಬಿರಿಯಾನಿ, ಚಿಕನ್ ಚಾಪ್ಸು, ಕಬಾಬು, ಮಟನ್ ಸಾಂಬಾರು ಮಾಡಿದ್ದೆ. ಇವಾಗ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಿದ್ದೀವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.